ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ, Mahindra Arjun 555, 2022 ಮಾಡಲು. ಗಾಡಿ ಬಂದು ಫಸ್ಟ್ ಓನರ್ ಐತೆ. 240 ಗಂಟೆ ಅಷ್ಟೇ ಓಡಿರೋದು ಗಾಡಿ. ಗಾಡಿ ಬಂದು 55 HP ಬರ್ತದೆ ಇದು ಇಂಜಿನು. ಈ ಗಾಡಿದು ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಇದೆ. ನೀವೇ ಫೋಟೋದಲ್ಲಿ ನೋಡ್ಬೋದು. ಗಾಡಿ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಎಲ್ಲ ಬರ್ತದೆ ಗಾಡಿಯಲ್ಲಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಹಾಕ್ಸಿದ್ದಾರೆ, ವೀಲ್ ಕ್ಯಾಪ್ ಐತೆ. ಕಲರ್, ಗಾಡಿ ಕಲರ್, ಟೈರು, ಇಂಜಿನ್ ಎಲ್ಲ ಚೆನ್ನಾಗೈತೆ ಗಾಡಿ. ನೀವೇ ನೋಡ್ಬೋದು. ಟಾಪ್ ಚೆನ್ನಾಗಿ ಕಟ್ಸಿದ್ದಾರೆ, ಟೈರ್ಗಳು ಚೆನ್ನಾಗಿದ್ದಾವೆ ಗಾಡಿದು. ಅರ್ಜುನ್ ಗಾಡಿ, Mahindra Arjun, ಬಿಜಾಪುರ ಲೊಕೇಶನಲ್ಲಿ ಗಾಡಿ ಬರುತ್ತೆ. ಶೋರೂಮ್ ಗ್ಯಾರಂಟಿ ಕೊಡ್ತಿದ್ದಾರೆ ಗಾಡಿಗೆ. ಫಸ್ಟ್ ಓನರ್ ಗಾಡಿ. ಇದಕ್ಕೆ ಪ್ರೈಸ್ ಹೇಳ್ತಿರೋದು ಬಂದು 8 ಲಕ್ಷ ಹೇಳ್ತಿದ್ದಾರೆ. ಇದನ್ನು ಫೈನಲ್ ಅಲ್ಲ, ನೆಗೋಷಿಯಬಲ್ ಆಗುತ್ತೆ. ಹೋದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. 8 ಲಕ್ಷ ಹೇಳ್ತಿದ್ದಾರೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇರೋದು. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಇದೇನು ಫೈನಲ್ ಅಲ್ಲ ನೋಡಿ. 8 ಲಕ್ಷ ಹೇಳ್ತಿದ್ದಾರೆ Mahindra Arjun ಗಾಡಿ. ಯಾರಿಗಾದ್ರು ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ, ಕಮ್ಮಿ ಮಾಡಿಕೊಡ್ತಾರೆ ನಮ್ಮ ಕಡೆಯಿಂದ ಹೋದರೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.